Janarakshaka ಸುದ್ದಿ ಮನೆಯಿಂದ ನಾಗರಾಜ್ BR. ನೋಡಿ ವೀಕ್ಷಕರೇ, ನಮ್ಮ ಬೆಂಗಳೂರು ರಾಜ್ಯದ ರಾಜಧಾನಿಯಾದ KR ಪುರ, ಅದರಲ್ಲಿ ರಾಮಮೂರ್ತಿ ನಗರ ಇದೆ. ರಾಮಮೂರ್ತಿ ನಗರದ ಕಲ್ಕೆರೆ ಮುಖ್ಯ ರಸ್ತೆಯಲ್ಲೇ ನಮ್ಮ ರಾಮಮೂರ್ತಿ ನಗರ ಹಿರಿಯ ನಾಗರಿಕರ ಸಂಘ ಅಂತ ಒಂದು ತುಂಬ ಅಭಿವೃದ್ಧಿ ಪಥದಲ್ಲಿ ನಡೀತಾ ಇದೆ. ಅದು ಆ ಹಿರಿಯ ನಾಗರಿಕರು ಒಂದು ಸಮಾಜ ಸೇವೆಗೆ ಟೊಂಕು ಕಟ್ಟಿ ನಿಂತಿದ್ದಾರೆ. ಆ ಒಂದು ಏನು ಅನ್ನೋದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ ವೀಕ್ಷಕರೇ. ನೋಡಿ, ಹಿರಿಯ ನಾಗರಿಕರ ವೇದಿಕೆ ಅಂದರೆ ಹಿರಿಯ ನಾಗರಿಕರ ಹಿತರಕ್ಷಣಾ ಸಂಘ ಅಂತಂದ್ಬಿಟ್ಟು ರಾಮಮೂರ್ತಿ ನಗರದಲ್ಲಿ ಒಳ್ಳೆಯ ಸೇವೆಗಳನ್ನು ಸಮಾಜಕ್ಕೆ ಕೊಡುಗೆಯಾಗಿ ನೀಡ್ತಾ ಒಳ್ಳೆಯ ಹೆಸರನ್ನು ಗಳಿಸ್ತಾ ಇದೆ. ಇವತ್ತು ಸಪ್ತಗಿರಿ ಆಸ್ಪತ್ರೆ ಅವರ ಸಹಯೋಗದೊಂದಿಗೆ ತಪಾಸಣೆ ಶಿಬಿರ, ಆರೋಗ್ಯ ತಪಾಸಣೆ ಶಿಬಿರ ನಡೀತಾ ಇದೆ. ಅದು ಏನು ಅಂತಂದರೆ ಕಿವಿ, ಮೂಗು, ಗಂಟಲು, ಕಣ್ಣು, ECG ಮತ್ತು ಸಾಮಾನ್ಯ ಪರೀಕ್ಷೆಗಳು ಇವರು ಎಲ್ಲರೂ ಉಚಿತವಾಗಿ ಮಾಡ್ತಾಯಿದ್ದಾರೆ. ಒಳ್ಳೆಯ ನುರಿತ ಡಾಕ್ಟರ್ಗಳನ್ನ ಕರ್ಕೊಂಬಂದು ಒಳ್ಳೆಯ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಇಂಥ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಶಾಸಕರು, ಮಾಜಿ ಸಚಿವರಾಗಿರ್ತಕ್ಕಂಥ, ಹಾಲಿ ಶಾಸಕರಾಗಿರ್ತಕ್ಕಂಥ ನಮ್ಮ ಬಸವರಾಜ್ ಅವರು ಉದ್ಘಾಟನೆ ಮಾಡಿದ್ದಾರೆ. ನಮ್ಮ ಈ ಕ್ಷೇತ್ರದ ಉದಯೋನ್ಮುಖ ಮುಖಂಡರು, ಯುವ ನಾಯಕರು ಆಗಿರ್ತಕ್ಕಂತಹ ನಮ್ಮ ಬಾಕ್ಸರ್ ಎನ್ ನಾಗರಾಜ್ರವರು ಕೂಡ ಮುಖ್ಯ ಅತಿಥಿಗಳಾಗಿ ಭಾಗವಹಿಸ್ತಾ ಇದ್ದಾರೆ. ಅವ್ರನ್ನೂ ತಾವು ನೋಡಿರ್ಬೋದು. ನಾಗರಾಜ್ ಅವರು ಒಳ್ಳೆಯ ಮುಖಂಡರಾಗಿ ಹೊರಹೊಮ್ತಾ ಇದ್ದಾರೆ. ಈ ಒಂದು ಇದರಲ್ಲಿ ಇಂಥ ಒಂದು ಏನು ಹಿರಿಯ ನಾಗರಿಕರಿಗೆ ಸಹಾಯ ಹಸ್ತ ನೀಡುತ್ತಾ ಒಳ್ಳೆಯ ಸೇವೆಗೆ ಅವರು ಒತ್ತು ಕೊಡ್ತಾ ಇದ್ದಾರೆ. ಇದನ್ನು ಯಾರು, ಹೆಂಗೆ, ಎಷ್ಟು ಜನ ಇದ್ದಾರೆ, ಯಾವ ಡಾಕ್ಟರ್ಸ್ ಇದ್ದಾರೆ, ಪೇಷಂಟ್ ಎಷ್ಟು ಜನ ಬಂದಿದ್ದಾರೆ ಅಂತ ಈಗ ನೋಡೋಣ ವೀಕ್ಷಕರೇ. ಇಲ್ಲಿ ಮುಖ್ಯ ರಸ್ತೆ, ಕಲ್ಕೆರೆ ಮುಖ್ಯ ರಸ್ತೆಯಲ್ಲಿ ಕೃಷ್ಣ ಪಾರ್ಟಿ ಹಾಲ್ ಅಂತ ಒಂದು ಪಾರ್ಟಿ ಹಾಲ್ ನೋಡಿ ಇದೆ. ಕೃಷ್ಣ ಪಾರ್ಟಿ ಫ್ಲವರ್ ಪಾರ್ಟಿ ಹಾಲ್ ಅಂತ. ಈ ಒಂದು ಪಾರ್ಟಿ ಹಾಲ್ನಲ್ಲಿ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಈಗ ನೋಡೋಣ ಯಾರಿದ್ದಾರೆ, ಹೆಂಗಿದ್ದಾರೆ, ನಮ್ಮ ಡಾಕ್ಟರ್ಸ್ ಯಾರ್ಯಾರಿದೆ ಬಂದಿದ್ದಾರೆ ಅಂತ ಒಳಗಡೆ ಹೋಗಿ ನೋಡೋಣ ವೀಕ್ಷಕರೇ. ಬೆಳಗ್ಗೆಯಿಂದ ಸುಮಾರು ಜನ ಬಂದು ತೋರಿಸ್ಕೊಂಡು ಅವರ ಒಂದು ಏನು ಆರೋಗ್ಯದ ಬಗ್ಗೆ ಏನು ನಮ್ಮ ನಾಗರಿಕರು ಇದು ಮಾಡಿದ್ದಾರೆ, ಅವರು ಎಲ್ಲ ರೀತಿಯಲ್ಲೂ ಸಹಕಾರ ಆಗಿದೆ ಅಂತಾರೆ. ನೋಡಿ, ಈಗಲೂ ಇದ್ದಾರೆ. ಇಷ್ಟೊತ್ತಾದ್ರೂ ಇನ್ನೂ ಸುಮಾರು ಜನ ರೋಗಿಗಳಿದ್ದಾರೆ, ತಾವು ನೋಡ್ಬೋದು. ನೋಡಿ, ಇವರೆಲ್ಲ ಕ್ಯೂನಲ್ಲಿ ನಿಂತ್ಕೊಂಡಿರೋರು. ನೋಡಿ, ಕ್ಯೂನಲ್ಲಿ ಕೂತ್ಕೊತಾರೆ, ನಿಂತ್ಕೊಳ್ಳಲ್ಲ, ಕ್ಯೂನಲ್ಲಿ ಕೂತ್ಕೊತಾರೆ.
ಎಷ್ಟೊತ್ತಿಂದ ಕಾಯ್ತಾ ಇದ್ದೀರಿ ಸರ್ ತಾವು?
ಒಂದು ಅರ್ಧ ಗಂಟೆ ಆಯ್ತು.
ಅರ್ಧ ಗಂಟೆಯಿಂದ ಇದ್ದೀರಾ? ಏನು ಪ್ರಾಬ್ಲಮ್ ನಿಮಗೆ? ಕಣ್ಣು. ನಿಮ್ಗಮ್ಮ? ಕಣ್ಣು. Okay, thank you. ನೋಡಿ ವೀಕ್ಷಕರೇ, ಎಷ್ಟು ಜನ ಇದ್ದಾರೆ. ಸರ್, ಬೆಳಗ್ಗೆಯಿಂದ ನೀವು ಚೆಕ್ ಮಾಡ್ತಾ ಇದ್ದೀರಾ BP sugar? ಎಷ್ಟು ಜನ ಪೇಷಂಟ್ ಬಂದಿದ್ದರು ಸರ್? 150 plus. ಹಾಂ, Okay, thank you, thank you. ನೋಡಿ, ಇವರು ಸಪ್ತಗಿರಿ ಆಸ್ಪತ್ರೆಯ ಡಾಕ್ಟರ್ಸು, ಸಿಬ್ಬಂದಿಯವರು ಎಲ್ಲ ಪರೀಕ್ಷೆಗಳು ಮಾಡ್ತಾ ಇದ್ದಾರೆ. ಬೆಳಗ್ಗಿಂದ ತುಂಬ ಇತ್ತು ರಶ್ಶು. ನಾವು ವೀಡಿಯೋನೂ ಮಾಡೋಕ್ಕಾಗಲಿಲ್ಲ, ಅಷ್ಟೊಂದು ರಶ್ ಇತ್ತು. ಸುಮಾರು 200 ಜನರ ಮೇಲೆ ಬಂದು ತೋರಿಸ್ಕೊಂಡು ಹೋಗಿದ್ದಾರೆ. ಇನ್ನು ಸುಮಾರು ಜನ ಇದ್ದಾರೆ ನೋಡೋರು.
ಈ ಕಡೆ ಕಿವಿ ತಮಟೆ ಕಾಣಿಸಿಲ್ಲ, ಕಿವಿ ಒಳಗೆ ಏನೋ ನೀರು ಥರ ಸೋರಿದೆ, ಅದರಿಂದ ಈ ಕಡೆ ತಮಟೆ ಕಾಣಿಸಿಲ್ಲ. ಒಂದ್ಸಲ ಆಸ್ಪತ್ರೆಗೆ ಬಂದು ತೋರಿಸ್ಕೊಂಡು ಹೋಗಿ. ಈ ಕಡೆ ಕಾಣಿಸಿಲ್ಲ ಕಿವಿ. ನಾನು ಅದಕ್ಕೆ ಕೇಳಿದೆ, ಕಿವಿ ಅವಾಗ ಅವಾಗ ಸೋರತ್ತೆ ಅಂತ ಕೇಳಿದೆಲ್ಲ ಸ್ಟಾರ್ಟಿಂಗಲ್ಲೇನೆ.
ಮೇಡಮ್ ನಮಸ್ಕಾರ.
ನಮಸ್ಕಾರ.
ಬೆಳಗ್ಗಿಂದ ನೀವು ತಾವು ಕೆಲಸ ಮಾಡ್ತಾಯಿದ್ದೀರಾ, ರೋಗಿಗಳನ್ನೆಲ್ಲ ಪರೀಕ್ಷೆ ಮಾಡ್ತಾಯಿದ್ದೀರಾ, ಏನು ಮಾಡ್ತಾಯಿದ್ದೀರಾ ಮೇಡಮ್ ತಾವು?
Medicine consultation.
ಹೌದಾ?
ಪೇಷಂಟ್ ನೋಡ್ತೀವಿ.
ಹಾಂ ಹಾಂ. ಏನು ಎಷ್ಟು ಜನ ಪೇಷಂಟ್ನ ಅಟೆಂಡ್ ಮಾಡಿದ್ದೀರಾ ಬೆಳಗ್ಗಿಂದ?
30-40 minimum.
40 members. Okay. ತಮ್ಮ ಹೆಸರು ಮೇಡಮ್?
ಡಾಕ್ಟರ್ ಆಶಿಕಾ ಅಂತ.
ಹೌದಾ? ಎಷ್ಟು ಜನಕ್ಕೆ ಬೆಳಗ್ಗೆಯಿಂದ ಟೆಸ್ಟ್ ಮಾಡ್ತಾಯಿದ್ದೀರಿ? ಯಾವ ಟೆಸ್ಟ್ ಮಾಡ್ತಾಯಿದ್ದೀರಾ ತಾವು?
ಈಗ ಕಿವಿ ಟೆಸ್ಟ್ ಮಾಡ್ತಿರೋದು. ಇವಾಗ ಕಿವಿ ಸಮಸ್ಯೆ ಇದೆ, ಇವಾಗ ಒಂದು ತುಂಬಾ ವರ್ಷದಿಂದ ಕಿವಿ ಸೋರ್ತಿದೆ, ಅದರಿಂದ ಕಿವಿ ಪರೀಕ್ಷೆ ಮಾಡ್ತಿರೋದು.
ಹಾಂ ಹ್ಞೂ ಹ್ಞೂ
ಇನ್ನು ಕಿವಿ ಒಳಗೆ ಸೋರಿದೆ, ಅದಕ್ಕೆ ಇವ್ರಿಗೆ ಅಡ್ವೈಸ್ ಮಾಡ್ತಿದ್ದೀವಿ ಕಿವಿ ಎಲ್ಲ ಕ್ಲೀನಾಗಿ ಇಟ್ಕೋಬೇಕಂತ.
ಅಲ್ಲ, ಟೋಟಲ್ ಎಷ್ಟು ಜನ ಪೇಷಂಟ್ಸ್ಗೆ ನೀವು ತಾವು ಇವತ್ತು ಟ್ರೀಟ್ಮೆಂಟ್ ಕೊಟ್ಟಿದ್ದೀರಾ?
ಇವತ್ತು ಅಟ್ಲೀಸ್ಟ್ ಒಂದು 30 ಜನ ನೋಡಿದ್ದೀವಿ, Minimum 30.
30 ಜನನಾ? Okay, thank you madam. ನಮಸ್ಕಾರ, ತಮ್ಮ ಹೆಸರು ಮೇಡಮ್?
ನಮಸ್ಕಾರ. ಸ್ವಾತಿ.
ಹೌದಾ? ಎಷ್ಟು ವರ್ಷದಿಂದ ತಾವು ಡ್ಯೂಟಿ ಮಾಡ್ತಾಯಿದ್ದೀರಾ ಡಾಕ್ಟರ್ ಡ್ಯೂಟಿ?
ನಮ್ಮದು PG first year ಇದೆ.
ಹೌದಾ?
ಸಪ್ತಗಿರಿ ಹಾಸ್ಪಿಟಲಲ್ಲಿ.
ಹೌದಾ? ಈಗ ಬೆಳಗ್ಗೆ ಯಾವ ಟೆಸ್ಟ್ಗಳು ಮಾಡಿದ್ದೀರಾ ನೀವು ರೋಗಿಗಳಿಗೆ?
ಕಣ್ಣಲ್ಲಿ.
ಕಣ್ಣು. ಎಷ್ಟು ಜನ ಬಂದಿದ್ದೀರಾ madam total?
50.
50 members. Okay, thank you madam, thank you. ಯಾವಾಗ ಬಂದ್ರಿ ನೀವು? ಏನಕ್ಕೆ ತೋರ್ಸ್ಕೊಳಕ್ಕೆ ಬಂದ್ರಿ?
ಕಿವಿ ಹಾಂ ನೋಡಿದ್ರು, ಕೇಳುತ್ತಲ್ಲ, ಅದಕ್ಕೆ ಈಗ ಏನು ಮಾಡಬೇಕು ಅಂತ ಕಳ್ಸಿದ್ವಿ ಕಣ್ಣಿಗೆ.
ಕಿವಿಗ ನೋಡಿದ್ರಾ? ಹಾಂ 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 ಸರಿ. ಹಾಂ, ಅಲ್ಲ ನೋಡ್ತಾರೆ ನೋಡ್ತಾರೆ. ನಮಸ್ಕಾರ ಕೃಷ್ಣಮೂರ್ತಿ ಅವರು.
ನಮಸ್ಕಾರ ಅಣ್ಣ.
ಹಾಂ, ಏನು ಸರ್, ಏನು ನಿಮಗೋಸ್ಕರ ಬಂದಿದ್ದೀರಾ, ಬೇರೆಯವ್ರನ್ನ ಕರ್ಕೊಂಬಂದಿದ್ದೀರಾ?
ನಾನು ನನಗೇನೆ ಬಂದಿರೋದು, ನನಗೆ ಬಂದಿರೋದು.
ಹಾಂ, ಹೌದಾ? ಏನಕ್ಕೆ ಸರ್?
ನನಗೆ ಸ್ವಲ್ಪ BP ಜಾಸ್ತಿ ಇತ್ತು, ಚೆಕಪ್ ಮಾಡಿಸ್ಕೊಳಕ್ಕೆ.
ಹೌದಾ? ಓಕೆ, ಒಂದು ಒಳ್ಳೆ ಸೇವೆಯನ್ನು ಹಿರಿಯ ನಾಗರಿಕರ ಸೇವೆಯನ್ನು ನೀವು ಉಪಯೋಗಿಸ್ಕೊತಾ ಇದ್ದೀರಾ.
BP sugar. ಹೌದೌದು, Okay bye.
Okay, thank you sir, thank you. ನಮಸ್ಕಾರ ಮೇಡಮ್, ತಮ್ಮ ಹೆಸರು?
ಹೇಳಿ. ನನ್ನ ಹೆಸರು ಗೋಮತಿ.
ಹೌದಾ? ಎಷ್ಟೊತ್ತಾಯ್ತು ತಾವು ಬಂದು?
ಏನು?
ಎಷ್ಟೊತ್ತಾಯ್ತು ಬಂದು ಅಂತ?
ನಾನು ಬಂದು ಒಂದು 4 ಅವರ್ ಮೇಲೆ ಆಯಿತು.
ಹೌದಾ? ಏನು ತೋರಿಸ್ಕೊಂಡ್ರಿ ನೀವು?
ಎಲ್ಲ ತೋರಿಸ್ಕೊಂಡಿದ್ದೀನಿ, ಎಲ್ಲ ಚೆನ್ನಾಗಿ ನೋಡ್ತಾರೆ, ಏನೂ ಪ್ರಾಬ್ಲಮ್ ಇಲ್ಲ.
ಚೆನ್ನಾಗಿ ನೋಡ್ತಾರೆ. ಏನು ಪ್ರಾಬ್ಲಮ್ ಇತ್ತು ನಿಮಗೆ?
ಜಸ್ಟ್ ನಾನು ಜನರಲ್ ಚೆಕಪ್ ಅಂತ ಅಷ್ಟೆ.
General checkup. Okay, ಎಲ್ಲ ತೋರಿಸ್ಕೊಂಡ್ರೆ ಎಲ್ಲ ಕ್ಲಿಯರ್ ಆಯಿತಾ?
ಎಲ್ಲ ಕ್ಲಿಯರ್ ಆಯಿತು, no problem.
Okay, thank you madam, thank you.
ನೋಡಿ ವೀಕ್ಷಕರೇ, ಈಗ ನಮ್ಮ ಏನು ಹಿರಿಯ ನಾಗರಿಕರ ಹಿತರಕ್ಷಣಾ ಸಂಘ ಅಂತ ಏನಿದೆ, ಇದು ರಿಜಿಸ್ಟ್ರ್ ಮಾಡಿದ್ದಾರೆ. ಸುಮಾರು ದಿವಸದಿಂದ ಇಲ್ಲಿ ಒಂದು ಒಳ್ಳೆಯ ಸೇವೆಗಳನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವ್ರು ಯಾರು ಏನು ಅನ್ನೋದು ಸುಮಾರು ಜನಕ್ಕೆ ಗೊತ್ತಿರಲ್ಲ. ನಮ್ಮ ಈ ಒಂದು ಕೆ.ಆರ್. ಪುರ, ಕಸ್ತೂರಿ ನಗರ, ವಿಜಯಪುರ, ರಾಮಮೂರ್ತಿ ನಗರದಲ್ಲೇ ಇವತ್ತು ಆ ಸಂಘದ ಪದಾಧಿಕಾರಿಗಳನ್ನ ಎಲ್ಲರನ್ನೂ ನಾನು ನಮ್ಮ TV channel ಇದ್ರ ಕಡೆಯಿಂದ ನಾನು ಎಲ್ಲರನ್ನೂ ಪರಿಚಯ ಮಾಡಿಸ್ತೀನಿ. ನೋಡಿ, ಯಾರ್ಯಾರು ಏನೇನು ಅವರ ಪದವಿಗಳೇನು ಅಂತಂದ್ಬಿಟ್ಟು ತಮಗೆ ಪರಿಚಯ ಮಾಡಿಸ್ಕೊಡ್ತೀನಿ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ತಮ್ಮ ಹೆಸರು ಸರ್?
ತ್ಯಾಗರಾಜ್ ಅಂತ ಸರ್.
ನಾಗರಾಜ್ ಅಂತ.
ತ್ಯಾಗರಾಜ್.
ತ್ಯಾಗರಾಜ್.
ಹಾಂ.
ಏನಾಗಿದ್ದೀರಾ?
ನಾನು ಇದರಲ್ಲಿ ಅಧ್ಯಕ್ಷನಾಗಿದ್ದೆ.
ಅಧ್ಯಕ್ಷರಾಗಿದ್ದೀರಾ. ಸರ್ ತಾವು?
ನನ್ನ ಹೆಸರು ಕಪ್ನೇಗೌಡ ಅಂತ.
ಹಾಂ.
ನಾನು ಈ ಸಂಘದಲ್ಲಿ ಟ್ರೆಜರರ್ ಆಗಿದ್ದೇನೆ.
ಹಾಂ, ಖಜಾಂಚಿ ಆಗಿದ್ದೀರಾ.
ಖಜಾಂಚಿ.
ಎಷ್ಟು ವರ್ಷದಿಂದ ಸೇವೆ ಸಲ್ಲಿಸ್ತಾ ಇದ್ದೀರಾ ತಾವು?
ಇದು 5 ವರ್ಷದಿಂದ ನಾವು ನಡೆಸ್ತಾ ಇದ್ದೀವಿ.
ಹೌದು. ಮೇಡಮ್ ತಮ್ಮ ಹೆಸರು ಮೇಡಮ್?
ನಮಸ್ಕಾರ, ನಾನು ರಾಜೇಶ್ವರಿ ಅಂದ್ಬಿಟ್ಟು ಹಿರಿಯ ನಾಗರಿಕರ ವೇದಿಕೆಯಲ್ಲಿ ನನ್ನ ಗಂಡ ಕಮಿಟಿ ಮೆಂಬರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ.
ಹಾಂ.
ತುಂಬ ಚೆನ್ನಾಗಿ ಸಂಘ ನಡೆಸ್ತಾ ಇದ್ದಾರೆ.
ಯಾರವರು? ನಿಮ್ಮ ಅಲ್ಲಲ್ಲ, ನಿಮ್ಮ ಗಂಡ ಅಂದರೆ ಯಾರು ಅವರು?
ನಮ್ಮ ಹಿರಿಯ ನಾಗರಿಕರೆಲ್ಲರೂ ಸೇರಿ. ವಿಶ್ವನಾಥ್ ಅಂದ್ಬಿಟ್ಟು.
ವಿಶ್ವನಾಥ್ ಅವರು. ನೀವೇನಾಗಿದ್ದೀರಾ ಸರ್? ನಮಸ್ಕಾರ.
ಕಮಿಟಿ
ಪದಾಧಿಕಾರಿಗಳಾಗಿ ಕೆಲಸ ಮಾಡ್ತಾ ಇದ್ದೀವಿ ಸರ್.
ಹೌದು. ಅಲ್ಲ, ನಿಮ್ಮದು ಡಿಸಿಗ್ನೇಷನ್ ಏನು ಮೇಡಮ್?
ನಾನು ಕಮಿಟಿಲಿ ಮೆಂಬರ್ ಆಗ್ತೀನಿ ಸರ್.
ಮೆಂಬರ್, ಇಬ್ಬರು ಮೆಂಬರ್ಸೇನಾ?
ಕಾರ್ಯಕಾರಿ ಸಮಿತಿ.
ಕಾರ್ಯಕಾರಿ ಸಮಿತಿಯಲ್ಲಿ ನೀವು ಆಗಿದ್ದೀರಾ. ಓಕೆ, thank you. ಒಳ್ಳೆಯ ಸೇವೆ ಮಾಡ್ತಾಯಿದ್ದೀರಾ. ದೇವ್ರು ನಿಮ್ಗೆ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ. ಸರ್ ತಾವು ಸರ್?
ಧನ್ಯವಾದ.
ನಮ್ಮ ಹೆಸರು ಆರ್ ಭಾಸ್ಕರ್ ಅಂದ್ಬಿಟ್ಟು.
ಹಾಂ ಹಾಂ
ಆರ್ ಭಾಸ್ಕರ್ ಆಮೇಲೆ ಸೆಕ್ರೆಟರಿಯಾಗಿ ಕೆಲಸ ಮಾಡ್ತೀವಿ.
ಹಾಂ ಹಾಂ.
5 ವರ್ಷ ಹಿಂದೆ ನಡೀತಾ ಇದೆ ಸಂಘ.
ಸರ್ ತಮ್ಮ ಹೆಸರು?
ನಮ್ಮ ಹೆಸರು ವಿಶ್ವನಾಥ್.
ಹಾಂ ಹಾಂ ಹಾಂ.
ವಿಶ್ವನಾಥ್ ಅಂತ.
ಏನಾಗಿದ್ದೀರಿ ಸರ್?
ಉಪಾಧ್ಯಕ್ಷನಾಗಿದ್ದೆ, Vice president.
ಉಪಾಧ್ಯಕ್ಷರು. ಹಾಂ ಹಾಂ. ಸರ್ ತಾವು?
ನಾನು ಲಕ್ಷ್ಮೀಪತಿ ಅಂತ ಉಪಾಧ್ಯಕ್ಷ, ಸೆಕ್ರೆಟರಿ. ಸಿದ್ದರಾಮಪ್ಪ ಕಾರ್ಯದರ್ಶಿ, ಎಲ್ಲ ಕಾರ್ಯಕರ್ತರು.
ಹೌದಾ? ಓಕೆ ಸರ್ ತಾವು ಸರ್?
ನಾರಾಯಣ ಅಂತ ಕಮಿಟಿಲಿ
ವಿಶ್ವನಾಥ್ ಅಂತ ಸರ್, ಕಮಿಟಿಯಲ್ಲಿ ಮೆಂಬರ್ ಕೆಲಸ.
ಸರ್, ನಾನು ಗೋಪಾಲಕೃಷ್ಣ ಅಂತ, ಹಿರಿಯ ನಾಗರಿಕರ ಹಿತರಕ್ಷಣಾ ಸಂಘದಲ್ಲಿ ಸಮಿತಿ ಸದಸ್ಯನಾಗಿದ್ದೇನೆ ಸರ್.
ತಾವು ಸರ್?
Krishnamurthy, organisation secretary.
Chandrakumar, ಸಹ ಕಾರ್ಯದರ್ಶಿ.
Sir Panneerselvam, committee member.
Umashankar, ಪದಾಧಿಕಾರಿ.
ನೋಡಿ ವೀಕ್ಷಕರೇ, ಇವರ ಟೀಮು ಎಲ್ಲರೂ ಹಿರಿಯ ನಾಗರಿಕರೇ ಇದ್ದಾರೆ. ಆದರೆ ನಮ್ಮಂಥ ಯುವಕರು ಇವರಿಗೆ ಕೈ ಜೋಡಿಸ್ಬೇಕು ಅಂತ ನಾನು ಈ ಒಂದು ವಿಡಿಯೋ ಮೂಲಕ ಕೇಳ್ಕೊತಾ ಇದ್ದೀನಿ. ಈಗ ಅವರ ಸಂಘ ಯಾವ ರೀತಿ ನಡೆದು ಬಂದಿದೆ ಏನು ಅನ್ನೋದು ಈ ಒಂದು ಪತ್ರಿಕೆ ಹೇಳಿಕೆಯನ್ನು ನಮ್ಮ ಅಧ್ಯಕ್ಷರು ತ್ಯಾಗರಾಜ್ ಅವರು ಕೊಡ್ತಾ ಇದ್ದಾರೆ. ಸರ್ ನಮಸ್ಕಾರ ಸರ್, ನಿಮ್ಮ ಸಂಘದ ಬಗ್ಗೆ ಒಂದು ಸ್ವಲ್ಪ ಹೇಳಿ ಸರ್.
ನಮಸ್ಕಾರ
ನಮ್ಮ ಎಲ್ಲ ಈ ಭಾಗದ ಯುವಕರಿಗೆ, ಯುವತಿಯರಿಗೆ, ವಿದ್ಯಾವಂತರಿಗೆ ಎಲ್ರಿಗೂ ಗೊತ್ತಾದರೆ ನಿಜವಾಗ್ಲೂ ಇದನ್ನು ತುಂಬ ಚೆನ್ನಾಗಿ ಅವರು ಏನು ಉಪಯೋಗಿಸ್ಕೊತಾರೆ.
ಸರ್. ಈ ಸಂಘ ಪ್ರಾರಂಭವಾಗಿ 5ನೇ ವರ್ಷ ನಡೀತಾ ಇದೆ. ನಾವು ಈ ಸಂಘದಲ್ಲಿ ಪ್ರತಿ ತಿಂಗಳು ಒಂದು ಆರೋಗ್ಯ ಶಿಬಿರ ಅಂತ ಉಚಿತವಾಗಿ ಮಾಡ್ತಾ ಇರ್ತೀವಿ. ಮತ್ತು ವರ್ಷದಲ್ಲಿ ಒಂದು 2 ದಿವಸ, ಎರಡು ಬಾರಿ ಬೃಹತ್ ಆರೋಗ್ಯ ಶಿಬಿರ ಅಂತ ಉಚಿತವಾಗಿ ಮಾಡ್ತೀವಿ. ಅಂದರೆ ಬೃಹತ್ ಅಂತಂದರೆ ಒಂದು 4-5 ಡಿಸೀಸ್ಗಳಿಗೆ ನಾವು ಇಲ್ಲಿ ಚೆಕಪ್ ಮಾಡ್ತೀವಿ. ಪ್ರತಿ ತಿಂಗಳು ಮಾಡೋದ್ರಲ್ಲಿ 1-2 ಇರ್ತದೆ. ಮತ್ತು ಕರೋನಾ ಬಂದಾಗ ಸುಮಾರು ಒಂದು 60,000 ರಿಂದ 70,000 ಲಸಿಕೆಗಳು ಕೊಟ್ಟಿದ್ದೀವಿ. ಅಲ್ಲ, ಈ ಯುವಕರೆಲ್ಲ ಭಯ ಪಡೋ ಸಮಯದಲ್ಲಿ ಇಲ್ಲಿ ಏನು 60-65 ವರ್ಷ ಮೇಲ್ಪಟ್ಟ ಹಿರಿಯ ನಾಗರಿಕರಿದ್ದಾರೆ, ಧೈರ್ಯದಿಂದ ತುಂಬ ಚೆನ್ನಾಗಿ ಆ ಕರೋನಾ ಸಮಯದಲ್ಲಿ ನುಗ್ಗಿ ಕೆಲಸ ಮಾಡಿದ್ದಾರೆ. ಯುವಕರೆಲ್ಲ ಹೊರಗಡೆ ಬರೋದಕ್ಕೆ ಭಯ ಪಡ್ತಾಯಿದ್ರು. ಅಂಥ ಸಮಯದಲ್ಲಿ ಇಲ್ಲಿರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳು ತುಂಬ ಧೈರ್ಯದಿಂದ ನುಗ್ಗಿ ಕೆಲಸ ಮಾಡಿದ್ದಾರೆ. ಜೊತೆಗೆ ನಾವು ಒಂದು ನಿವೃತ್ತ ಸೈನಿಕರಿಗೆ ಅಂತ ಒಂದು ಕಾರ್ಯಕ್ರಮ ಮಾಡ್ತಾ ಇರ್ತೀವಿ. ಮತ್ತು ಈಗ ಹೊಸದಾಗಿ ಹಿರಿಯ ನಾಗರಿಕರನ್ನ ಪ್ರವಾಸ ಅಂತ ಕರ್ಕೊಂಡು ಹೋಗ್ತೀವಿ. ಈ ಥರ ಒಂದು ಕೆಲಸಗಳು ಮಾಡ್ಕೊಂಡು ಬರ್ತಾಯಿದ್ವಿ. ನಮಗೆ ಇದಕ್ಕೆಲ್ಲ ಕಾರಣ ಏನಂದರೆ ನಮ್ಮ ಕ್ಷೇತ್ರದ ಶಾಸಕರಾದಂಥ ಬೈರತಿ ಬಸವರಾಜ್ ಅವರು ಒಳ್ಳೆಯ ಸಹಕಾರ ಕೊಡ್ತಾ ಇರ್ತಾರೆ. ಅದಲ್ದಿರೋ ಅನೇಕ ದಾನಿಗಳು, ಅವರು ಎಲ್ಲರ ಹೆಸರು ಹೇಳೋದಕ್ಕಾಗೋದಿಲ್ಲ. ಅನೇಕ ದಾನಿಗಳು ನಮಗೆ ಒಂದು ಆರ್ಥಿಕವಾಗಲಿ, ಒಂದು ಇದಾಗಲಿ, ಸಾಮಾಜಿಕವಾಗಿ ನಮಗೆ ಅದು ಒಂದು ಹೆಲ್ಪ್ ಅಂತ, ಒಂದು ಸಹಾಯ ಅಂತ ಹಸ್ತ ಚಾಚ್ತಾ ಇದ್ದಾರೆ. ಅವರ ಒಂದು ಸಪೋರ್ಟಿಂದ ಇವಾಗ ನಾವು 5 ವರ್ಷದಿಂದ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಇದು 5ನೇ ವರ್ಷ ನಡೀತಾ ಇದೆ. ಪ್ರತಿ ಸರ್ವ ಸದಸ್ಯ ಸಭೆ ನಡೆಸ್ತೀವಿ ಪ್ರತಿ ವರ್ಷ. ಆ ಸರ್ವ ಸದಸ್ಯ ಸಭೆಯಲ್ಲಿ 80 ವರ್ಷ ಮೇಲ್ಪಟ್ಟವರಿಗೆ ಅಂತ ಒಂದು ಸನ್ಮಾನ ಅಂತ ಮಾಡ್ತೀವಿ. ಈ ಥರ ನಮ್ಮ ಕಾರ್ಯಚಟುವಟಿಕೆಗಳು ನಡೀತಾ ಇದೆ ಸರ್.
ಮತ್ತು ಈ ಭಾಗದ ಜನತೆ ಸುಮಾರು ಜನ ನಾನು ನೋಡಿದ್ದೀನಿ, ಪಾಪ ಎಲ್ಲ ಸೀನಿಯರ್ಸ್ ಇರ್ತಾರೆ, ಬಸ್ಸಲ್ಲಿ ಓಡಾಡ್ತಾರೆ. ಏನು ಸರ್ ಅಂದರೆ ಸೀನಿಯರ್ ಅಂತಾರೆ. ಆದರೆ ಕೆಲವ್ರು ನೆಪ್ಸೋಕೆ ಹೋದರೆ ನಾನು ಸೀನಿಯರ್ ಬಿಡ್ರಿ ಅಂತ ಅಂದ್ಬಿಟ್ಟು ಸುಮ್ಮನೆ ನಗ್ಬಿಡ್ತಾರೆ. ಆದರೆ ಅವ್ರು ಸೀನಿಯರ್ ಸಿಟಿಜನ್ ಕಾರ್ಡ್ ಇರಲ್ಲ, ಆವಾಗ ಅವರಿಗೆ ವಾಯ್ಸ್ ಇರಲ್ಲ ಮಾತಾಡೋಕ್ಕೆ ಪಾಪ. ಅಂಥದ್ದನ್ನು ನೀವು ಯಾರಿಗಾದರೂ ಎಲ್ಲರಿಗೂ ನೀವೇನಾದರೂ ಕಾರ್ಡು ಹಿರಿಯ ನಾಗರಿಕರದು ಏನಾದರೂ ಮಾಡಿಕೊಡ್ತಾ ಇದ್ದೀರಾ?
ಸರ್, ಅಲ್ಲಿ ಬಸ್ಸಲ್ಲಿ ಸರ್ಕಾರದಿಂದ ಆಗಿರೋ ಹಿರಿಯ ನಾಗರಿಕ ಕಾರ್ಡ್ ಕೇಳ್ತಾರೆ. ಬಟ್ ನಾವು ನಮ್ಮಲ್ಲಿ ಸದಸ್ಯರಾಗಿರ್ತಕ್ಕಂಥವ್ರಿಗೆ ನಮ್ಮ ಸಂಘದಿಂದ ಹಿರಿಯ ನಾಗರಿಕರ ID card ಅಂತ ಕೊಟ್ಟಿದ್ದೀವಿ.
ಅಲ್ಲ, ಅದು ನೀವು ಮೆಂಬರ್ಸ್ಗೆ ಮಾತ್ರ ಕೊಡ್ತೀರಿ, ನೀವು ಸದಸ್ಯರಿಗೆ.
ಮೆಂಬರ್ಸ್ಗೆ, ಹೌದು.
ನಾನು ಹೇಳ್ತಾ ಇರೋದು, ನಾನು ಸದಸ್ಯ ಅಲ್ಲ, ನಾನು ಏನೋ ಒಬ್ಬ ಬಡ ಒಂದು ಸೀನಿಯರ್ ಸಿಟಿಜನ್ ಆಗಿದ್ದೀನಿ, ಇಲ್ಲೇ ಏನೋ ಒಂದು ಕೆಲಸನೋ ಏನೋ ಸುಮ್ಮನೆ ಇರ್ತೀನಿ.
ಇಲ್ಲ ಇಲ್ಲ ಇಲ್ಲ
ನೀವು ಇಲಾಖೆಯಿಂದ ಅಂಥವ್ರಿಗೆ ನೀವು ಸದಸ್ಯರಾಗದೇ ಇದ್ರೂ ಯಾಕೆ ಮಾಡಬಾರ್ದು ಅಂತ ನನ್ನ ಕ್ವಶನ್.
ಸರ್, ಅದಕ್ಕೆ ಆಧಾರ್ ಕಾರ್ಡ್ ಇದೆಯಲ್ಲ,
ಮುಂದಿನ ಒಂದು ದಿನದಲ್ಲಿ ಮಾಡಬೇಕಂತ ಪ್ಲ್ಯಾನ್ ಇದೆ.
ಹಾಂ,
ಅಲ್ಲ ಅದಕ್ಕೆ ಆಧಾರ್ ಕಾರ್ಡ್ ತೋರಿಸಿದ್ರೆ ಸಾಕಾಗತ್ತಲ್ಲ.
ಅಲ್ಲ, ಆಧಾರ್ ಕಾರ್ಡ್ ಸಾಕಾಗುತ್ತೆ, ಪರವಾಗಿಲ್ಲ.
ಅಲ್ಲ, ಮುಂದಿನ ದಿನಗಳಲ್ಲಿ ಆ ಥರ ಮಾಡಬೇಕಂತ ಇದೆ.
ಆದ್ರೂ ಅವ್ರಿಗೇನು ಗೊತ್ತಾ, ಕೆಲವರಿಗೆ ಹಿರಿಯ ನಾಗರಿಕರ ಕಾರ್ಡ್ ಡಿಪಾರ್ಟ್ಮೆಂಟ್ ತೋರಿಸಿದಾಗಲೇ ಅವ್ರಿಗೇನೋ ಒಂಥರ ಇದು. ನಾನು ಹೇಳ್ತಾ ಇರೋದು ಅಂಥವ್ರಿಗೆ ನೀವು ಇಲಾಖೆಯಿಂದ ನೀವೊಂದು ಶ್ರಮಪಟ್ಟು ಯಾಕೆ ಮಾಡಬಾರ್ದು ಅಂತ.
ಮುಂದಿನ ದಿನಗಳಲ್ಲಿ ಅದನ್ನು ಮಾಡಬೇಕಂತ ಪ್ಲ್ಯಾನ್ ಹಾಕಿದ್ದೀವಿ ನೆಕ್ಸ್ಟ್.
ಹೌದಾ? ಓಕೆ ಓಕೆ.
ಇವಾಗ ಕೆಲವರಿಗೆ ನಾವು ಮಾಡಿಸ್ಕೊಟ್ಟಿದ್ದೀವಿ.
ಹಾಂ ಹಾಂ.
ದುಡ್ಡು ಅವರೇ ಬೇರೆ ಮಾಡಬೇಕು, ನಾವು ಅವರಿಗೆ ದುಡ್ಡು ಕೊಟ್ಟು ಖರ್ಚು ಮಾಡಿ ಮಾಡಿಸಲ್ಲ.
ಅಲ್ಲ, ಅದೇನು ಫ್ರೀ ಅಲ್ವಾ ಸರ್ ಇಲಾಖೆಯಿಂದ?
ಇಲ್ಲ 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 ಇಲ್ಲ, ಅದಕ್ಕೆ ಬ್ಲಡ್ ಗ್ರೂಪ್ ಬೇಕು.
ಹಾಂ ಹಾಂ,
ಸೀನಿಯರ್ ಸಿಟಿಸನ್ ಕಾರ್ಡ್ ಮಾಡಿಸ್ಬೇಕು ಅಂದರೆ ಬ್ಲಡ್ ಗ್ರೂಪ್ ಬೇಕು.
ಬ್ಲಡ್ ಗ್ರೂಪ್ ಬೇಕು, ಅದು ಕರೆಕ್ಟು.
ಬ್ಲಡ್ ಗ್ರೂಪ್ ಬೇಕು. ಆ ಬ್ಲಡ್ ಗ್ರೂಪ್ ಎಲ್ಲ ಅವರೇ ಮಾಡಿಸ್ಕೊಂಬರ್ಬೇಕು.
ಹಾಂ ಹಾಂ ಹಾಂ
ಅಲ್ಲಿ ಅವರಿಗೆ ಗೈಡ್ ಮಾಡ್ತೀವಿ, ಈ ಥರ ಮಾಡಿ ಈ ಥರ ಮಾಡಿಸಿ ಅಂತ ನಾವು ಗೈಡ್ ಮಾಡ್ತೀವಿ. ಅವ್ರಿಗೆ ಮಾಡಿಸ್ಕೊಟ್ಟಿದ್ದೀವಿ, ಎಷ್ಟೋ ಜನಕ್ಕೆ ಮಾಡಿಸ್ಕೊಟ್ಟಿದ್ದೀವಿ.
ಹಾಂ ಹಾಂ
ಆ ಥರ ಗೈಡ್ ಮಾಡಿ ಅವ್ರಿಗೆ ಅನುಕೂಲ ಮಾಡಿಕೊಟ್ಟಿದ್ದೀವಿ.
ಹ್ಞೂ ನೀವೇನಿಲ್ಲ, ನಿಮ್ಮ ಶಾಸಕರೆಲ್ಲ ಚೆನ್ನಾಗಿದ್ದಾರೆ. ನೀವು ಒಂದು ಮಾತು ಹೇಳಿದ್ರೆ ಸಾಕು, ಅವರು ನಿಮ್ಮ ಸಂಘಕ್ಕೆ ಕಳಿಸ್ಬಿಟ್ಟು ಕ್ಲೀನಾಗಿ ಎಲ್ಲ ಇದು ಮಾಡಿ ಕಳಿಸ್ತಾರೆ.
ಮಾಡ್ತಾ ಇದ್ದಾರೆ ಸರ್.
ಮತ್ತು ಪೆನ್ಷನ್ಸ್ ಏನಾದರೂ ಹಿರಿಯ ನಾಗರಿಕರು ಏನು ಪಿಂಚಣಿ ಬರ್ತಾ ಇದೆಯಲ್ಲ, ಅದು ಏನಾದರೂ ನೀವೇನಾದರೂ ಮಾಡಿಸ್ತಾ ಇದ್ದೀರಾ?
ಬಂದವ್ರಿಗೆ ನಾವು ಸರ್, ನಾವು ಅದು ಮಾಡಿಸ್ತಾ ಇಲ್ಲ, ಮುಂದಕ್ಕೆ
ಹ್ಞೂ,
ನಾವು
ಯೋಜನೆ ಇದೆ ಸರ್.
ಹೌದಾ?
ಮಾಡಿಸ್ತಾ ಇಲ್ಲ, ಬಟ್ ಅದು ಯಾವ ರೀತಿ ಮಾಡಬೇಕು ಅಂತ ಅವ್ರಿಗೆ ರೂಟ್ ಹೇಳ್ಕೊಡ್ತೀವಿ.
ಹಾಂ ಹಾಂ ಹ್ಞೂ ಹ್ಞೂ ಸಪೋರ್ಟ್.
ಅಲ್ಲಿ ಯಾರು ಮಾಡಿಕೊಡ್ತಾರೋ ಅವ್ರಿಗೆ ನಮ್ಮ ಕಡೆಯಿಂದ ಒಂದು ರಿಕ್ವೆಸ್ಟ್ ಮಾಡಿ ಮಾಡಿಕೊಡ್ತೀವಿ.
ಹ್ಞೂ
ಅವರು ತಗೊಳ್ಳೋವಂಥ ಅಮೌಂಟ್ಗೆ ಕಡಿಮೆ ಮಾಡಿಸಿ ಅವ್ರಿಗೆ ಗೈಡ್ ಮಾಡಿ ಮಾಡಿಸ್ಕೊಟ್ಟಿದ್ವಿ.
ಹ್ಞೂ ಹ್ಞೂ
ಎಷ್ಟೋ ಜನಕ್ಕೆ ಮಾಡಿಸ್ಕೊಟ್ಟಿದ್ವಿ, ತಗೊಂತಾನೂ ಇದ್ದಾರೆ ಇವಾಗ ಆಲ್ರೆಡಿ.
ಹ್ಞೂ ಹ್ಞೂ ನೋಡಿ, ಇವರು ಹಿರಿಯ ಕಾರ್ಡ್ ಮಾಡಿಸಿದ್ದಾರೆ, ತಾವು ತೋರಿಸ್ತೀನಿ ವೀಕ್ಷಕರೇ.
ಈ ಥರ ತಗೊಳ್ಳಿ. ಈ ಥರ ಒಂದು ಸೀನಿಯರ್ ಸಿಟಿಸನ್ ಕಾರ್ಡ್ಗೆ ಅವರಿಗೆಲ್ಲ ಗೌರ್ಮೆಂಟೇ ಮಾಡಿಕೊಡ್ತಾಯಿದೆ.
ಹಾಂ,
ಈ ಥರ ಫೋಟೋ ಇಂಪಾರ್ಟೆಂಟ್.
ಹೌದು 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 ಹೌದು.
ಫೋಟೋ ತೊಗೊಂಡೋಗಿಬಿಟ್ಟು ಅಲ್ಲಿ ಚಲನ್ ಕಟ್ಟಿಬಿಟ್ರೆ ಈ ಥರ ನಿಮಗೆ ಕಾರ್ಡ್ ಕೊಡ್ತಾರೆ.
ಹಾಂ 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 ಹಾಂ, ಸರಿ ಸರ್, ಓಕೆ, thank you sir.
ಈ ಕಾರ್ಡು ನೀವು ಬಸ್ಸೊಳಗೆ ತೋರಿಸಿದ್ರೆ ಸಾಕು. ಇದು ಆ ಥರನ ಗೌರ್ಮೆಂಟಿಗೆ ಕೊಡೋದು.
ಮತ್ತು ಇವತ್ತು ಶಾಸಕರು ಬಂದು ಏನು ಇನಾಗ್ರೇಷನ್ ಮಾಡಿದ್ರ, ಉದ್ಘಾಟನೆ ಮಾಡಿದ್ರಾ?
ಮಾಡಿದ್ರು, ಬಂದಿದ್ರು.
ಮತ್ತು ಭಾಸ್ಕರ್ ನಾಗರಾಜ್ ಅವರು ಬಂದಿದ್ರು. ಹಾಂ ಹಾಂ, ಸರಿ ಸರ್.
ಎಲ್ಲ ಥರ ಸಪೋರ್ಟ್ ಮಾಡ್ತೀವಿ ಅಂತ
ಹಾಂ ಹ್ಞೂ ಹಾಂ ಹ್ಞೂ
ನಾವು ನಿಮ್ಗೆ ಏನು ಬೇಕು ಸಪೋರ್ಟು, ವಯಸ್ಸಾಗಿದೆ, ನೀವಿಷ್ಟು ಈ ವಯಸ್ಸಲ್ಲೂ ಸಹ ನೀವು ಈ ಥರ ಕಾರ್ಯಕ್ರಮಗಳೆಲ್ಲ ಮಾಡ್ತಾ ಇದ್ದೀರಿ,
ಅದೇ ಅದೇ ಮಾಮೂಲಿ NGOs ಮಾಡ್ತಾರೆ, ಬೇರೆಯವರು ಮಾಡ್ತಾರೆ, ಯುವಕರು ಮಾಡ್ತಾರೆ, ಇನ್ನು ಬೇರೆ ಬೇರೆ ಇವರು ಮಾಡ್ತಾರೆ, ಸಂಘ ಸಂಸ್ಥೆಗಳವರು. ಆದರೆ ಹಿರಿಯ ನಾಗರಿಕರು ಅಂತ ಒಂದು ಸಂಘ, ಒಂದು ವೇದಿಕೆ ಮಾಡಿರೋದು ನೀವೇ ಇಲ್ಲಿ.
ಹಿರಿಯ ನಾಗರಿಕರು ಈ ವಯಸ್ಸಲ್ಲಿ
ಇಷ್ಟು ಆ್ಯಕ್ಟಿವ್ ಆಗಿ ಮಾಡ್ತಾ ಇದ್ದಾರೆ ಅಂದ್ಬಿಟ್ಟು ಅವ್ರು ಸಪೋರ್ಟ್ ಮಾಡಿದ್ದಾರೆ.
ಹಾಂ, ಆ್ಯಕ್ಟಿವ್ ಆಗಿ ಮಾಡ್ತಾಯಿದ್ದಾರೆ. ಹೌದು ಹೌದು.
ಮತ್ತು ನೆಕ್ಸ್ಟ್ ನಮಗೆ ಒಂದು ಕಟ್ಟಡ ಇಲ್ಲ, ಆ ಕಟ್ಟಡನ ನಾವೆಲ್ಲ ಕೇಳ್ಕೊಂಡಿದ್ದಕ್ಕೆ ಅದನ್ನು ಮಾಡಿಕೊಡೋಕ್ಕೆ ಜಾಗ ಗುರುತಿಸಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ನೆಕ್ಸ್ಟ್ ಆ ಜಾಗದಲ್ಲಿ ನಾನು ಆದಷ್ಟು ಬೇಗ ಬಿಲ್ಡಿಂಗ್ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ.
ಯಾರು ಶಾಸಕರು ಹೇಳಿದ್ರಾ?
ಸರ್, ಸ್ವಂತ
ಶಾಸಕರು ಹೇಳಿದ್ದಾರೆ.
ವೆರಿ ಗುಡ್, ವೆರಿ ಗುಡ್.
ಕಟ್ಟಡ ಬೇಕು ಅಂತ ಹೇಳಿದ್ದೀವಿ, ಅದು ಮಾಡಿಕೊಡು ಅಂತ ಹೇಳಿದ್ದಾರೆ, ಮಾತು ಕೊಟ್ಟಿದ್ದಾರೆ.
ಹಾಂ
ಅವರು ಹಿರಿಯ ನಾಗರಿಕರೆಲ್ಲ ಒಂದು ಒಂದು ಇದಕ್ಕೆ ಹೋಗಿದ್ರು ಪ್ರವಾಸ.
ಹ್ಞೂ ಹ್ಞೂ ಹ್ಞೂ
ಆ ಪ್ರವಾಸಕ್ಕೂ ತುಂಬ ಖುಷಿ ಆಯಿತು. ನೆಕ್ಸ್ಟ್ ಏನಾದ್ರೂ ನಾನು ಸಪೋರ್ಟ್ ಮಾಡ್ತೀನಿ, ನೀವು ಹಿರಿಯ ನಾಗರಿಕರನ್ನ ಕರ್ಕೊಂಡು ಹೋಗಿ ಅಂತ ಹೇಳಿದ್ರು.
ಹ್ಞೂ ಹೇಳಿ ಸರ್.
ಸೀನಿಯರ್ ಸಿಟಿಸನ್ ಅಂತ ಹೇಳ್ತೀವಲ್ಲ ಸರ್ ನಾವು, ನಮಗೆ ಬಸ್ಸಲ್ಲಿ ಕೂಡ ಹೋಗೋ ಬರೋದಕ್ಕೆ ಸ್ವಲ್ಪ ಏನಾದರೂ ಬೆನಿಫಿಟ್ ಮಾಡಿಕೊಡ್ಬೇಕು. ಇವಾಗ 30% ಮಾಡಿ ಮೈನಸ್ ಮಾಡಿದರೆ ಅದೊಂದು 50% ಮಾಡಿದ್ರೆ ಕೂಡ ಸಾಕು.
ಸರ್, ಇನ್ನೊಂದು ನಿಮ್ಮ ಸಂಘಕ್ಕೆ ನನ್ನ ಒಂದು ಬೇಡಿಕೆ ಏನು ಅಂತಂದರೆ, ಈ ಸೀನಿಯರ್ ಸಿಟಿಜನ್ಗೆ ಎದ್ದೋಳಲ್ಲ ಅವರು.
ಆಫರ್.
ಈಗಂತೂ ನಮ್ಮ ರಾಜ್ಯದವರೇ ಇರಲ್ಲ, ಬೇರೆ ರಾಜ್ಯದಿಂದ ಬರ್ತಾರೆ. ಕನ್ನಡ ಬರೋಲ್ಲ ನನಗೆ ಅಂತಂದು ಹೇಳ್ಬಿಡ್ತಾನೆ ಅವನು, ಎದ್ದೇಳಲ್ಲ, ಕನ್ನಡ ಬರೋಲ್ಲ ಅಂತ ಹೇಳ್ಬಿಡ್ತಾನೆ. ಅದಕ್ಕೆ ತಾವು ನಿಮ್ಮ ಸಂಘದ ವತಿಯಿಂದ ಹಿರಿಯ ನಾಗರಿಕರಿಗೆ ಏನೇ ಆದ್ರೂ ಸೀಟುಗಳನ್ನ ಕಂಡಕ್ಟರ್ ಜವಾಬ್ದಾರಿ, ಆ ಒಂದು ಜವಾಬ್ದಾರಿನೇ ನೀವು ರಾಮಲಿಂಗಾರೆಡ್ಡಿಯವ್ರಿಗೂ ಒಂದು ಮನವಿಯನ್ನು ಕೊಟ್ಟು, ಯಾರು ಎಬ್ಬಿಸ್ಬೇಕಾಗಿಲ್ಲ, ನಾವು ಬಂದು ಅವರು ಕಂಡಕ್ಟ್ರಿಗೆ ಒಂದು ಮಾತು ಹೇಳಿದ್ರೆ ಸಾಕು, ಕಂಡಕ್ಟ್ರೇ ನೋಡಪ್ಪ ಎಬ್ಬಿಸಿ ಅಂತ ಹೇಳಿ ಇಂಥ ಒಂದು ಕಾನೂನನ್ನು ತಾವು ಜಾರಿಗೆ ಮಾಡಬೇಕು ಅಂತ ನನ್ನ ಅನಿಸಿಕೆ ಸರ್.
ಸರ್, ಅದು ನಮ್ಮ ಗಮನಕ್ಕೆ ಬಂದಾಗ ಕನ್ನಡದಲ್ಲಿ ಮಾತಾಡಿ ಅಂತ ಒಂದು ಗಲಾಟೆ ಮಾಡುವಂಥದ್ದು ಇದೆ.
ದಯವಿಟ್ಟು ಈಗ ಹಾಂ ಸುಮಾರಿದ್ದಾರೆ ಸರ್, ಸುಮಾರಿದ್ದಾರೆ.
ನಮಗೆ ಗಮನಕ್ಕೆ ಬಂದಾಗ ಹೇಳ್ಬೇಕಾದ್ರೆ ಮೇಡಮ್ ಅವರು ಕನ್ನಡ ರಕ್ಷಣಾ ವೇದಿಕೆಯಲ್ಲಿ
ಹಾಂ
ರಕ್ಷಣಾ ವೇದಿಕೆ
ಇದ್ದಾರೆ, ಅವರು ಸುಮಾರು ಹೋರಾಟಗಳಲ್ಲಿ ಹೋಗ್ತಾ ಇರ್ತಾರೆ.
ಹಾಂ
ನಾವು ನಮ್ಮ ಗಮನಕ್ಕೆ ಬಂದರೆ ಮಾತ್ರ ನಾವು ಗಲಾಟೆ.
ಅಲ್ಲ, ಗಮನಕ್ಕೆ ಬಂದಿದೆ, ನೀವು ಗಮನಕ್ಕೆ ಬಂದರೆ ಅಂತಲ್ಲ, ಇತ್ತೀಚೆಗೆ ನೀವು TV ನೋಡ್ತೀರಾ, ನೀವು ಇತ್ತೀಚೆಗೆ TV ನೋಡೇ ನೋಡ್ತೀರಾ ನೀವೆಲ್ಲ ಮೋಸ್ಟ್ಲಿ 100%. ಸುಮಾರು ಜನಕ್ಕೆ ಎಷ್ಟು ಬೇಜಾರಾಗಿದೆ ಅಂದರೆ, ನಾವು ಕರ್ನಾಟಕದಲ್ಲಿದ್ದೀವಾ ಇಲ್ಲ ಬೇರೆ ರಾಜ್ಯಕ್ಕೆ ಬಂದಿದ್ದೀವಾ ಅನ್ನೋ ಅಷ್ಟು ಮನಸ್ಸಿಗೆ ಬೇಜಾರಾಗುತ್ತೆ.
ಇಲ್ಲ, ನಾವು ಡ್ರೈವರ್ ಕಂಡಕ್ಟರ್ಗೂ ಹೇಳ್ತೀವಿ ಕನ್ನಡದಲ್ಲಿ ಮಾತಾಡಿ ಅಂತ. ಮತ್ತು ಎರಡನೇದಾಗಿ ಅಲ್ಲಿರೋರ್ಗು ಸ್ಪಂದಿಸಿ, ಮತ್ತು ನಾವು ಯಾರಾದ್ರು ಇದ್ದರೆ ಬಸ್ಸಲ್ಲಿ ಏಳಿಸಿ ಸೀಟ್ ಬಿಟ್ಕೊಡ್ತೀವಿ. ಸೀನಿಯರ್ಸ್ ಬಂದರೆ ಮತ್ತು ಪ್ರೆಗ್ನೆನ್ಸಿ ಇರೋರಿಗೆ, ಮಗು ಇರೋರಿಗೆ ನಾವು ಹೇಳಿ ಬಿಡಿಸ್ಕೊಡ್ತಾ ಇದ್ದೀವಿ.
ಈಗ ನಾವು ಕೆಲವು ಕಡೆ ನಾವು ವಾದ ಮಾಡ್ತೀವಿ, ಪ್ರಶ್ನೆ ನಮ್ಮ ಕಣ್ಮುಂದೆ ನಡೆದಾಗ, ಸರ್ ನಾವೇನು ಮಾಡೋಕ್ಕಾಗುತ್ತೆ ಸರ್, ಸೀನಿಯರ್ ಆಗಿದ್ರೆ ಅವರೇ ಕೇಳಬೇಕು, ಅವರೇ ಎಬ್ಬಿಸ್ಬೇಕು ಅಂತಾರೆ. ಬಟ್ ಅವರಿಗೆ ಕಾಂಟ್ಯಾಕ್ಟ್ ಇರಲ್ಲ. ಯಾವಾಗ ಕಂಡಕ್ಟ್ರ್ ಧ್ವನಿ ಎತ್ತಾನೋ ಆವಾಗ ಅವ್ರಿಗೆ ಒಂದು ಸ್ವಲ್ಪ ಭಯ ಇರುತ್ತೆ. ಏ ಸೀನಿಯರ್ ಸಿಟಿಸನ್ ಇಲ್ಲ ಅಂತ ಫೈನ್ ಹಾಕ್ತಾರೆ, ಏ ಎದ್ದೇಳು ಅಂತಂದರೆ ಎದ್ದು ಬಿಡ್ತಾರೆ. ಅದೊಂದು ಕಂಡಕ್ಟ್ರ್ ಹೇಳುವಂಥ ಒಂದು ಕ್ರಮವನ್ನು ಸರ್ಕಾರಕ್ಕೆ ನೀವು ಬಿಸಿ ಮುಟ್ಟಿಸ್ಬೇಕು.
ಸರ್, ನಮ್ಮಲ್ಲಿ
ಹಿರಿಯ ನಾಗರಿಕರು
ಏನಾಗಿದೆ ಅಂದರೆ, ಕಂಡಕ್ಟ್ರು ನನಗೆ ಏನು ಸಂಬಂಧಪಟ್ಟಿಲ್ಲ, ನೀವು ಎದ್ದೇಳಿಸಿ ಅಂತ ಹೋಗ್ತಾರೆ ಕೇಳ್ಕೊಂಡು.
ಹೌದು.
ಯಾರು ಕೇಳಿದ್ರೆ ಬಿಡದೆ ಹೋದ್ರು ಕಂಡಕ್ಟ್ರು ನನಗೇನು ಸಂಬಂಧ ಇಲ್ಲ ಅನ್ನೋ ಥರ ಹೋಗ್ತಾ ಇದ್ದಾರೆ.
ಹೌದು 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 ಹೌದು.
ಅವರು ಎದ್ದೇಳ್ರಿ ನೀವು ಸೀನಿಯರ್ಗೆ ಅಂತ ಕೂತ್ಕೋತಾರೆ.
ಅವ್ರು ಹೇಳಬೇಕು.
ಇದು ನಾನು ನೋಡಿದ್ದೀನಿ ಬಸ್ಗಳಲ್ಲಿ.
ಹೌದು.
ಈಗ ಸರ್ಕಾರದಿಂದ ಸುತ್ತೋಲೆ ಬಂದಿದೆ, ಸರ್ಕ್ಯುಲರ್ ಬಂದಿದೆ. ಈಗ ಸೀನಿಯರ್ಗಳಿಗೆ ಸೀಟನ್ನ ಬಿಟ್ಕೊಡ್ಬೇಕು ಅಂತೇಳಿ ಒಂದು ಸುತ್ತೋಲೆ ಬಂದಿದೆ.
ಅಲ್ಲಲ್ಲ, ಅದಿದೆ ಸರ್, ನಾನು ಅದನ್ನು ಹೇಳ್ತಾ ಇಲ್ಲ. ಈ ಎತ್ತೋವಾಗ ಏನು ಮಾಡ್ತೀವಿ ನಾವು, ಹೋಗಿ ಕೇಳಿದ್ರೆ ಡೈರೆಕ್ಟಾಗೆ ನಾನು ಕನ್ನಡ ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ ಕನ್ನಡ ಅಂತಾನೆ ಅಷ್ಟೇ ಹೊರತು ಅವ್ನು ಏನು ಮಾಡಬೇಕು ಅನ್ನೋದೇ ಗೊತ್ತಿರಲ್ಲ. ಅದಕ್ಕೆ ಕಂಡಕ್ಟ್ರ್ ಏನು ಮಾಡ್ತಾನೆ, ಟಿಕೆಟ್ ಕೊಡಬೇಕಾದ್ರೆ ಅವನು ಹಿಂದಿನಲ್ಲೇ ಮಾತಾಡ್ಕೊಂಡು ಟಿಕೆಟ್ ಕೊಡ್ತಾನೆ, ಎಲ್ಲ ಮಾಡ್ತಾನೆ. ನಮ್ಮ ಸೀಟ್ ಎಬ್ಸೋವಾಗ ಮಾತ್ರ ನನಗೆ ಸಂಬಂಧ ಇಲ್ಲ ಅಂತ
ಕಂಡಕ್ಟರ್ ಹೇಳಿದ್ರೆ ಎಬ್ಬರ್ಸ್ ಕೂತ್ಕೊಳ್ರಿ ಅಂತ ಹೇಳ್ಬಿಟ್ಟು ಹೋಯ್ತಾರೆ.
ಅದು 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 ಆ ಒಂದು ವೃತ್ತಿನ, ಆ ಒಂದು ಏನು ಬೆಳವಣಿಗೆನ ನಿಲ್ಲಿಸಬೇಕು. ಏನು ಮಾಡಬೇಕು, ರಾಮಲಿಂಗಾರೆಡ್ಡಿಗರು ಒಂದು ಹೇಳಬೇಕು, ನೀವು ಒಂದು ಪತ್ರ ಬರೀಬೇಕು, ಈ ಥರ ಇದೆ, ಈಗ ದಯವಿಟ್ಟು ರೆಸ್ಪಾನ್ಸಿಬಲ್ಲು ಕಂಡಕ್ಟರ್ಗಿರಲಿ ಅಂತ.
ಸರ್ ನಮ್ಮಲ್ಲಿ ನಮ್ಮಲ್ಲಿ ಇನ್ನೊಂದು ವ್ಯವಸ್ಥೆ ಇದೆ.
ಸೀಟ್ಗಳು ಕಡಿಮೆ ಇದ್ದಾವೆ, ಸೀನಿಯರ್ಗಳು ಜಾಸ್ತಿ ಇದ್ದಾರೆ. ಅಲ್ಲಿರೋ ಎರಡೆರಡು ಜನ ಎರಡು ಸೀಟು, ಎರಡು ಜನ ಇವರಿಗೆ ಅಂತ ಹಾಕಿಬಿಟ್ಟಿದ್ದಾರೆ. ಅದರಿಂದ ಏನಾಗುತ್ತೆ, ತೊಂದರೆಗಳಾಗ್ತವೆ. ಬಂದದ್ದು ಕೆಲವರು ವಯಸ್ಸಾದ್ರೆ ನಿಂತ್ಕೊಂಡು ಹೋಗ್ತಾರೆ, ಕೆಲವರು ಸೀಟು ಬಿಡಲ್ಲ, ಆದ್ರೆ ಅಲ್ಲಿರೋ ಸೀಟುಗಳು ಎರಡು ಅಥವಾ ಎರಡೇ ಅಷ್ಟೇ ಬಿಟ್ಟರೆ ಇನ್ಯಾವ
ಬಿಟ್ಕೊಡಲ್ಲ. ಅಲ್ಲ, ಅದನ್ನೇ ಸರ್, ಅದನ್ನು ಉಪಯೋಗಿಸ್ಕೋಕ್ಕಾಗಲ್ವಲ್ಲ.
ಆಗಲ್ಲ.
ಕಂಡಕ್ಟರ್ ಹೇಳಿದ್ರೆ ಅದು ಸರೋಗುತ್ತೆ ಅಂತ ನಾನು ಒಂದು
ಕೆಲಸ ಕಂಡಕ್ಟರ್ ಕರೆದವ್ರು ಹೇಳ್ತೀನಿ ಅಂತ ಹೇಳಲ್ಲ, ಆದರೆ ಕಂಡಕ್ಟರ್ ರೆಸ್ಪಾನ್ಸ್ ತೊಗೊಳಲ್ಲ.
ತಗೊಳ್ಳಲ್ಲ, ತಗೋಬೇಕು ಅಂತ ನಾನು ಹೇಳೋದು.
ಸರ್ ನಮ್ಮಲ್ಲಿ
900 ಮೆಂಬರ್ಸ್ ಇದ್ದಾರೆ. ನಾವು ಬೇರೆ ಬಂದು 250 ರುಪೀಸ್ ಮಾತ್ರ ತೊಗೊಳ್ಳೋದು. ಎಷ್ಟೋ ಜನಕ್ಕೆ ಹೇಳ್ತೀವಿ ಸರ್ ಬಂದು ಜಾಯಿನ್ ಮಾಡಿ ಜಾಯಿನ್ ಮಾಡಿ ಅಂತೇಳಿ. ಸ್ವಲ್ಪ ಜನ ಬರ್ತಾರೆ, ಸ್ವಲ್ಪ ಜನ ಬರಲ್ಲ. ಬರೀ 250 ರುಪೀಸ್ ಒನ್ ಟೈಮ್ ತೊಗೊಳ್ಳೋದು. ಅವ್ರು ಏನೋ ತೀರೋಗ್ಬಿಟ್ರೆ ನಾವು ಇದೇ ದೊಡ್ಡವ್ರ ಹತ್ರ ಎಲ್ಲ ಇವ್ರ ಹತ್ರ ಎಲ್ಲ ತಗೊಂಡು 3,000 ರೂಪಾಯಿ ಕೊಡ್ತಾಯಿದ್ವಿ.
ಡೆತ್ ಫಂಡ್ ಅಂದ್ಬಿಟ್ಟು.
ಕೊಡ್ತಾಯಿದ್ರು.
ಅವತ್ತಿನ ದಿವಸ ಹೋಗಿ ಅವ್ರನ್ನ ಕಾರ್ಯಕ್ರಮ.
ಅದೂ ಸ್ವಲ್ಪ ಇದಾಗಿಲ್ಲ, ಒಬ್ರೊಬ್ರು ಇದು ಮಾಡ್ತಾರೆ, ಸೊ ಆ ಥರ ಇಲ್ಲ.
ಅಂದರೆ ಸದಸ್ಯತ್ವವನ್ನು ಮಾಡ್ಕೋಬೇಕು ಅಂತ ನೀವು ಹೇಳೋದು. ಹ್ಞೂ. ನೋಡಿ ವೀಕ್ಷಕರೇ, ನಮ್ಮ ಸಂಘದ ಪದಾಧಿಕಾರಿಗಳೇ ಹೇಳ್ತಾ ಇದ್ದಾರೆ, ಯಾರೇ ಆಗಲಿ ತಾವು ಏನು ಹಿರಿಯ ನಾಗರಿಕರಾಗಿದ್ದರೆ ಈ ಸಂಘಕ್ಕೆ ಭೇಟಿ ಕೊಟ್ಟು ಒಂದು ID card ಮಾಡಿಸ್ಕೊಳ್ಳಿ, ಸದಸ್ಯತ್ವವನ್ನು ಪಡ್ಕೊಳ್ಳಿ, ನಿಮಗೆ ತುಂಬ ಅನುಕೂಲ ಇದೆ, ಒಳ್ಳೆಯ ಸೇವೆಗಳು ಸಿಗ್ತದೆ, ನೀವು ಸೇವೆ ಮಾಡ್ಬೋದು ಅನ್ನೋ ಒಂದು ರೀತಿಯಾಗಿ ಇವರು ಪದಾಧಿಕಾರಿಗಳು ಹೇಳಿಕೆ ನೀಡ್ತಾ ಇದ್ದಾರೆ. ದಯವಿಟ್ಟು ಇದಕ್ಕೆ ನಾನು ಒತ್ತು ಕೊಡ್ತೀನಿ. ಮತ್ತು ಇಷ್ಟೊತ್ತು ನೀವು ಮಾತಾಡಿದ್ದಕ್ಕೆ ನಮ್ಮ ಚಾನಲ್ ಪರವಾಗಿ ನಿಮಗೆ ಧನ್ಯವಾದಗಳು ಹೇಳೋದು ಅಲ್ದಿರನೇ, ನಮ್ಮ ಚಾನಲ್ ಪರವಾಗಿ ಏನೇ ಆಗಲಿ, ನೀವು ಯಾವುದೇ ಒಂದು ಕಾರ್ಯಕ್ರಮ ಆಗಲಿ, ನಾವು ಕೈ ಜೋಡಿಸ್ತೀವಿ ಮಾಧ್ಯಮದವರು ಅಂತ ನಾನು ಈ ಮೂಲಕ ಹೇಳ್ತಾ ಇದ್ದೀನಿ. ಮತ್ತು ನಿಮಗೆ, ನಿಮ್ಮ ಕುಟುಂಬಕ್ಕೆ, ಪರಿವಾರಕ್ಕೆ ದೇವರು ಆರೋಗ್ಯ ಐಶ್ವರ್ಯ ಕೊಟ್ಟು ಇನ್ನೂ ಈ ರೀತಿ ಹೆಚ್ಚಿನ ಕಾರ್ಯಕ್ರಮಗಳನ್ನು ಮಾಡಿ ಸಮಾಜದಲ್ಲಿ ಒಳ್ಳೆಯ ಹೆಸರು ಇನ್ನೂ ಗಳಿಸಲಿ ಅಂತ ನಾನು ದೇವರಲ್ಲಿ ಬೇಡ್ಕೊಡ್ತಾ ಇದ್ದೀನಿ. ಓಕೆ, ಎಲ್ರಿಗೂ ನಮ್ಮ ಚಾನಲ್ ಪರವಾಗಿ ತುಂಬ ಹೃದಯದ ಸ್ವಾಗತ ಹಾಗೂ ಶುಭಾಶಯಗಳು sir. Thank you, thank you.
ನಮ್ಮೆಲ್ಲರ ಧನ್ಯವಾದಗಳು.